ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಭದ್ರ ಮತ್ತು ಚೆಲುವ ಇಬ್ಬರು ಕೂಡ ಫುಲ್ ಡ್ರಿಂಕ್ಸ್ ಮಾಡಿಕೊಂಡು ಬಂದಿದ್ದ ತಕ್ಷಣ, ಮಾವ ನಾನು ಕೊಡಿಸಿದ್ದು ಮಾಲು ಚೆನ್ನಾಗಿತ್ತ ಅಂತ ಹೇಳಿದ ತಕ್ಷಣ, ಅಯ್ಯೋ ಅಳಿ ಅಂದರೆ ತುಂಬಾ ಚೆನ್ನಾಗಿತ್ತು, ಅದನ್ನು ಕುಡಿತಾ ಇದ್ದರೆ ಗಂಟ್ಲೊಳಗೆ ಹೋಗ್ತಾ ಇದ್ದರೆ ನನಗೆ ಸ್ವರ್ಗದಲ್ಲೇ ತೇಲಾಡ್ತಾ ಇದ್ದೀನಿ ಅಂತ ಅನಿಸ್ತಾ ಇತ್ತು, ನನಗಂತೂ ಶಾನೆ ಖುಷಿ ಆಯಿತು ಅಂದಿದ ತಕ್ಷಣ ಇವಾಗ ಇವಾಗ ಈ ಭದ್ರ ಪಾರ್ಟಿ ಕೊಡಿಸಿದ್ದಕ್ಕೂ ಕೂಡ ಒಂದು ಅರ್ಥ ಬಂತು, ಒಟ್ಟಿನಲ್ಲಿ ನೀವು ಖುಷಿಯಾದ್ರಿ ಅಲ್ವಾ ಅಷ್ಟು ಸಾಕು ಅಂತ ಭದ್ರ ಮತ್ತು ಚೆಲುವ ಕುಡಿದ್ಬಿಟ್ಟು ಮಾತಾಡ್ತಾ ಇರಬೇಕಾದ್ರೆ ವಿದ್ಯಾ ಮತ್ತು ಮನೆಯವರೆಲ್ಲರೂ ಕೂಡ ಕೇಳಿಸ್ಕೊಂಡು ಗಾಬರಿಯಾಗಿ ಹೊರಗೆ ಬರ್ತಾರೆ. ಬಂದಿದ ತಕ್ಷಣ ಎಲ್ಲರನ್ನ ನೋಡಿಬಿಟ್ಟು, ಅಯ್ಯೋ ಅಮ್ಮಿ ಬಂದ ಬಾರಮ್ಮಿ ಅಂತ ಹೇಳ್ಬಿಟ್ಟು, ಏನು ಎಲ್ಲರೂ ಕೂಡ ಇಷ್ಟು ಶಿಸ್ತಲ್ಲಿ ನಿಂತ್ಕೊಂಡು ನಮ್ಮನ್ನ ನೋಡ್ತಾ ಇದ್ದೀರಾ ಅಂತ ಭದ್ರ ಕೇಳ್ತಾನೆ. ಅವಾಗ ಚೆಲುವ ಕೂಡ ಸುಮ್ಮನಿರ್ಲಾರ್ದೆ, ಅಯ್ಯೋ ಇವ್ರು ಯಾಕಪ್ಪ ನಮ್ಮವ್ವ ತಾನೇ ಇವರು, ನಮ್ಮವ್ವನ ಥರನೇ ಕಾಣ್ತಾ ಇಲ್ಲ, ಯಾಕೆ ಈ ರೀತಿ ಕಾಣ್ತಾ ಇದ್ದಾರೆ ಅಂದಿದ ತಕ್ಷಣ, ಅಯ್ಯೋ ಮಾವಯ್ಯ ಅವರು ನಿಮ್ಮವ್ವ ಅಲ್ಲ, ಅವರು ನಮ್ಮಪ್ಪನವ್ವ, ಅಂದರೆ ನನ್ನ ಮುದ್ದಿನ ಮುದುಕಿ, ನನ್ನ ಮುದುಕಿ ಇವಳು ಅಂದಿದ ತಕ್ಷಣ, ಯಾಕ್ಲಾ ಕುಡ್ದಿದ್ದು ಜಾಸ್ತಿ ಆಗಿರ್ಬೇಕಾ, ಮಾತು ಬೇರೆ ಬೇರೆನೆ ಬರ್ತಾ ಇದೆ ಅಂದಿದ ತಕ್ಷಣ, ಇವತ್ತು ನಿನಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂದಾಗ, ಅಯ್ಯೋ ಬೀಗ್ತಿಯಮ್ಮ ಏನು ಮಾತಾಡ್ತಾ ಇದ್ದೀರಾ, ಇಷ್ಟೊತ್ತಲ್ಲಿ ಅವ್ರ ಹತ್ರ ಮಾತಾಡೋದು ಬೇಡ, ಒತ್ತಾರೆನೆ ಬೇಗ ಮಾತಾಡೋಣ ಅಂತ ಹೇಳಿದಾಗ, ಸಾಕು ಸುಮ್ಮನೆ ಇರೇ, ನಿನ್ನ ಮಗ ಕರ್ಕೊಂಡೋಗಿ ನನ್ನ ಮೊಮ್ಮಗುನ ಕುಡಿಸ್ಕೊಂಡು ಬಂದಿದ್ದಾನೆ, ಇವನ್ನ ಸುಮ್ಮನೆ ಬಿಡಬೇಕಂತ ಹೇಳಿದಾಗ, ಹಾಗಂತ ಇವಾಗ ಅವ್ರ ಹತ್ರ ಮಾತಾಡೋಕ್ಕಾದೀತೆ, ಅವ್ರಿಗೇನಾದರೂ ಅರ್ಥ ಆದೀತೆ, ಅದು ಕೇಳ್ತಾ ಇದ್ದೀನಿ, ಬೆಳಗ್ಗೆ ಒತ್ತಾರೆನೆ ಮಾತಾಡೋಣ ಅಂತ ಹೇಳಿದಾಗ, ಅಯ್ಯೋ ಮುದುಕಿ ನೀನು ಈ ಥರ ಕೋಪ ಮಾಡ್ಕೊಂಡಾಗೆಲ್ಲ ಎಷ್ಟು ಮುದ್ದಾಗಿ ಕಾಣ್ತೀಯ, ನಿನ್ನನ್ನು ಈ ರೀತಿ ನೋಡ್ತಾ ಇದ್ರೆ ನನಗೆ ಹಾಗೆ ಮುತ್ತು ಕೊಟ್ಬಿಡ್ಬೇಕು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮಮ್ಮಗೆ ಮುತ್ತು ಕೊಟ್ಬಿಡ್ತಾನೆ. ಅಯ್ಯೋ ಒತ್ತಾರೆ ಆಗ್ಲಿ ಕಣೋ, ಪೊರ್ಕೆ ಪೊರ್ಕೆ ಕಿತ್ತೋಗೋ ತನಕನೂ ಹೊಡಿತೀನಿ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮಮ್ಮ ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾರೆ. ಆವಾಗ ಭದ್ರನ ಕೂಡ ವಿದ್ಯೆನ ನೋಡ್ಬಿಟ್ಟು, ಅಮ್ಮಿ ಎಷ್ಟು ಚಂದ ಕಾಣ್ತಿದೀಯಮ್ಮಿ ಈ ಸೀರೆಯಲ್ಲಿ ಅಂತ ಹೇಳಿದ ತಕ್ಷಣ, ಹೌದೌದು ಕುಡ್ದಿದ್ದು ಜಾಸ್ತಿ ಆಗಿದೆ ಅಲ್ವಾ, ಎಲ್ಲನೂ ಕೂಡ ಚೆಂದಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ವಿದ್ಯೆ ಕೂಡ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಅಯ್ಯೋ ಯಾಕಮ್ಮಿ ಹಂಗೆ ಕೋಪ ಮಾಡ್ಕೊಂಡು ಹೋದೆ ಅಂತ ಹೇಳಿದಾಗ, ಅಯ್ಯೋ ಅಳಿಯಂದ್ರೆ ನನ್ನ ಮಗಳು ಹೋದ್ರೆ ಹೋಗ್ತಾರೆ ಬಿಡಿ, ನಾನಿದ್ದೀನಿ ಅಲ್ವಾ ನಿಮ್ಮ ಜೊತೆ ನಾನಿರ್ತೀನಿ ಅಂತ ಹೇಳಿದಾಗ, ಅಮ್ಮಿ ತುಂಬ ಹೊಟ್ಟೆ ಹಸಿತೈತೆ ಹೋಗಿ ಊಟ ತಂಬರಮ್ಮಿ ಅಂತ ಹೇಳಿದಾಗ, ಹೌದು ಅತ್ತಮ್ಮ ನನಗೂ ಕೂಡ ಭಾಳ ಹಸುವಾಗ್ತೈತೆ, ನನಗೆ ಊಟ ಬೇಕು ಅಂತ ಹೇಳ್ತಾನೆ. ಆವಾಗ ರತ್ನ ಏನೂ ಮಾತಾಡದೆ ಒಳಗೋಗಿದ ತಕ್ಷಣ, ಏನು ಮಾವಯ್ಯ ಊಟ ಕೇಳಿದ್ರು ಅತ್ತೆ ಏನೂ ಮಾತಾಡದೆ ಹಾಗೆ ಹೋದ್ರು ಅಂದಾಗ, ಅಯ್ಯೋ ನನ್ನ ಹೆಂಡ್ತಿ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತು, ನೋಡ್ತಾ ಇರಿ ನನ್ನ ಹೆಂಡ್ತಿ ಇವಾಗ ನಮಗೋಸ್ಕರ ಊಟ ತೊಗೊಂಡು ಬರ್ತಾಳೆ ಅಂತ ಹೇಳಿದಾಗ ರತ್ನ ಕೂಡ ಇಬ್ಬರಿಗೂ ಊಟ ಹಾಕಿ ಕೊಡ್ತಾಳೆ. ಆವಾಗ ಇಬ್ಬರು ಕೂಡ ಊಟ ಮಾಡ್ತಾ ಇರ್ಬೇಕಾದ್ರೆ, ಅಳಿಯಂದ್ರೆ ನಿಮಗೆ ಪ್ರೀತಿ ಇದ್ದ ತುತ್ತು ತಿನ್ನಿಸ್ಬೇಕು ಅಂತ ಅನಿಸ್ತಾ ಇದೆ, ತಿನ್ನಿಸ್ಲಾ ಅಂದಿದ ತಕ್ಷಣ, ಅಯ್ಯೋ ಮಾವಯ್ಯ ಅದನ್ನ ಯಾಕೆ ಹೇಳ್ತಾ ಇದ್ದೀರಾ, ತಿನ್ಸಿ ಅಂತ ಹೇಳ್ತಾನೆ. ನೋಡಿದ್ರೆ ಕೈ ಒಂದ್ ಕಡೆಗೆ ಬಾಯಿ ಒಂದ್ ಕಡೆಗೆ ಹೋಗ್ತಾ ಇರುತ್ತೆ. ಅದನ್ನ ನೋಡ್ಬಿಟ್ಟು ಸರು ಕೂಡ ನಗ್ತಾ ಇರ್ತಾಳೆ. ಈ ಕಡೆ ಭದ್ರನು ಕೂಡ, ಮಾವ ನಾನು ಕೂಡ ನಿಮಗೆ ತಿನ್ನಿಸ್ಲಾ ಅಂದಿದ ತಕ್ಷಣ ಚೆಲುವ ಜೋರಾಗಿ ಅಳೋಕ್ ಶುರು ಮಾಡ್ಬಿಡ್ತಾನೆ. ಏನಾಯ್ತು ಮಾವಯ್ಯ, ನನ್ನ ಕುಟ ತಿನ್ಸ್ಕೊಳ್ಳೋಕೆ ನಿಮ್ಗೆ ಇಷ್ಟ ಇಲ್ವಾ ಅಂತ ಹೇಳಿದಾಗ, ಆಗಲ್ಲ ಅಳಿಯಂದ್ರೆ, ನಿನ್ನಂಥ ಅಳಿಯ ಸಿಕ್ಕಿದ್ದಾನೆ ಅಂತ ನನಗೆ ಖುಷಿಲಿ ಕಣ್ಣೀರು ಬರ್ತಾ ಇದೆ ಅಂತ ಅಳ್ತಾನೆ. ಅವಾಗ ಭದ್ರನು ಕೂಡ ತಿನ್ಸಕ್ಕೆ ಹೋದ್ರೆ, ಅಯ್ಯೋ ಅಳಿಯಂದ್ರೆ ನೀವು ಸರಿಯಾಗಿ ತಿನ್ನಿಸ್ತಾನೆ ಇಲ್ಲ, ನನ್ನ ಬಾಯಿ ಇಲ್ಲಿರೋದು ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾನೆ. ಆವಾಗ ಸರು ಕೂಡ ಏನವ ಇವರಿಬ್ರು ಈ ರೀತಿ ಆಡ್ತಾ ಇದ್ದಾರೆ, ಅವ್ರ ಮೂತಿಗಳು ನೋಡವ ತಿನ್ಸಕ್ಕೆ ಹೋಗಿ ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅಂದಾಗ, ಆಗ್ಲಿ ಆಗ್ಲಿ ಎಲ್ಲ ಈ ವಯ್ಯನಿದ್ದಾನೆ ಆಗಿರೋದು, ಒತ್ತಾರೆ ಆಗಿದ ತಕ್ಷಣ ಗ್ರಾಚಾರ ಬಿಡಿಸ್ಬಿಡ್ತೀನಿ ಈ ವಯ್ಯಿಂದ ಅಂತ ಹೇಳ್ಬಿಟ್ಟು ರತ್ನ ಕೂಡ ಕೋಪ ಮಾಡ್ಕೊಳ್ತಾಳೆ. ಇನ್ನು ವಿದ್ಯೆ ಕೂಡ ಬೇಜಾರಾಗಿ ಕೂತಿರ್ಬೇಕಾದ್ರೆ ಇಬ್ಬರು ಕೂಡ ಕುಡಿದು ಬಂದು ಮಾತಾಡಿರೋದನ್ನ ನೆನ್ಪು ಮಾಡ್ಕೊಳ್ತಾಳೆ. ಯಾಕೆ ಈ ರೀತಿ ಮಾಡಿದ್ರಿ ಇವರು ಅಂತ ಹೇಳ್ತಾ ಇರ್ಬೇಕಾದ್ರೆ ಭದ್ರ ಕೂಡ ಒಳಗೆ ಬಂದು, ಅಯ್ಯೋ ಅಮ್ಮಿ ನೀನು ಇಲ್ಲಿದೀಯಾ, ನಾನು ಎಲ್ಲೆಲ್ಲೋ ಹುಡ್ಕೊಂಡು ಬಂದೆ, ಇರು ಹೋಗಿ ಡೋರ್ನ ಲಾಕ್ ಮಾಡಿ ಬರ್ತೀನಿ ಅಂತ ಡೋರ್ನ ಲಾಕ್ ಮಾಡಿ ಬರ್ತಾನೆ. ಹೌದು ಕದ ಯಾಕೆ ಮುಚ್ಚಿದ್ರಿ, ಕದ ಓಪನ್ ಇದ್ದಿದ್ರೆ ಗಾಳಿ ತಣ್ಣಗೆ ಬೀಸ್ತಾ ಇತ್ತು ಅಲ್ವಾ ಅಂದಿದ ತಕ್ಷಣ, ಅಯ್ಯೋ ನನ್ನಮ್ಮಿ ಗಂಡ ಬಂದಿದ ತಕ್ಷಣ ಹೆಂಡ್ತಿ ಆದವಳು ಹೋಗಿ ಡೋರ್ನ ಲಾಕ್ ಮಾಡಬೇಕು, ಅದು ಬಿಟ್ಟು ಗಂಡ ಲಾಕ್ ಮಾಡಿದ್ರೆ ಯಾಕೆ ಲಾಕ್ ಮಾಡ್ತೀಯ ಅಂತ ಕೇಳಬಾರ್ದು ಕಣಮ್ಮಿ, ಅರ್ಥ ಮಾಡ್ಕೊ ಅಂತ ಹೇಳ್ತಾನೆ. ಆವಾಗ ಭದ್ರಾ ಕೂಡ ಇಲ್ಲಿ ವಿದ್ಯಾ ಕೂತಿರೋದನ್ನ ನೋಡ್ಬಿಟ್ಟು, ಅಮ್ಮಿ ಈ ಸೀರೆಯಲ್ಲಿ ಎಷ್ಟು ಚಂದ ಕಾಣ್ತಾ ಇದೆಯಾ ಗೊತ್ತೇನಮ್ಮಿ ಅಂತ ಹೇಳ್ತಾನೆ. ನೋಡ್ತಾ ಇರು, ನಿನ್ನನ್ನು ನೋಡ್ಕೊಂಡು ಸಾಂಗ್ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಸಾಂಗ್ ಹೇಳ್ತಾ ಇರ್ತಾನೆ. ಅಯ್ಯೋ ಅಮ್ಮಿ ಇಷ್ಟು ದೂರದಲ್ಲಿ ನಿಂತು ಸಾಂಗ್ ಹೇಳಿದ್ರೆ ಏನು ಚೆನ್ನಾಗಿರುತ್ತೆ ಅಲ್ವಾ, ಇರು ನಿನ್ನ ಹತ್ರನೇ ಬರ್ತೀನಿ ಅಂತ ಬಂದು ವಿದ್ಯಾ ಹತ್ರ ಕೂತಿದ ತಕ್ಷಣ ವಿದ್ಯಾ ಭಯ ಪಟ್ಕೊಂಡು ಎದ್ದೋಗ್ಬಿಡ್ತಾಳೆ. ಅಯ್ಯೋ ಬಾರಮ್ಮಿ, ನಾನು ನಿನ್ನ ಗಂಡ ತಾನೇ ಅಂತ ಹೇಳ್ಬಿಟ್ಟು ಮತ್ತೆ ವಿದ್ಯಾನ ಕೂರಿಸ್ಕೊಂಡು, ಯಾಕಮ್ಮಿ ಹಿಂಗೆ ಮಾಡ್ತಾ ಇದೀಯಾ ನೋಡಮ್ಮಿ ಅಂತ ಹೇಳ್ಬಿಟ್ಟು ಭದ್ರ ಇಲ್ಲಿ ವಿದ್ಯೆನ ಪ್ರೀತಿಯಿಂದ ನೋಡ್ತಾ ಇರ್ಬೇಕಾದ್ರೆ ಯಾಕೆ ಆ ರೀತಿ ನೋಡ್ತಾ ಇದ್ದೀರಾ ಅಂತ ವಿದ್ಯೆ ಕೂಡ ಕೇಳ್ತಾಳೆ. ಏನಮ್ಮಿ ನಾನು ಯಾಕೆ ನೋಡ್ತಾ ಇದ್ದೀನಿ ಅಂತ ನಿನಗೆ ನಿಜವಾಗ್ಲೂ ಕೂಡ ಗೊತ್ತಿಲ್ವಾ ಅಂತ ಹೇಳ್ದಾಗ, ಇಲ್ಲ ನನಗೆ ಗೊತ್ತಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಹೌದಮ್ಮಿ ಗೊತ್ತಿಲ್ಲ ಅಂದಮೇಲೆ ಗೊತ್ತು ಮಾಡಿಕೊಂಡು ತಿಳ್ಕೋಬೇಕು, ಅದು ತಾನೇ ಜಾಣ್ತನ ಅಂತ ಹೇಳ್ತಾನೆ. ನೋಡಮ್ಮಿ ಇವತ್ತು ನಾನು ಕುಡ್ದಿದ್ದೀನಿ, ಒಂದೇ ಒಂದು ಪೆಗ್ಗು ಒಳಗೋಗಿದ ತಕ್ಷಣ ನನಗಂತೂ ಧೈರ್ಯ ಜಾಸ್ತಿ ಬರುತ್ತೆ, ಅದೇ ಕಣಮ್ಮಿ ಪೆಗ್ಗಿಗಿರೋ ತಾಕತ್ತು ಅಂತ ಭದ್ರ ಹೇಳಿದ ತಕ್ಷಣ ಅಲ್ಲ ಇವ್ರು ಏನು ಹೇಳಕ್ ಹೊರಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಮ್ಮಿ ನಾನು ಮಾತ್ರ ಇವತ್ತು ಅಂತ ಹೇಳ್ಬಿಟ್ಟು ವಿದ್ಯೆಗೆ ಇನ್ನೇನು ಮುತ್ಕೊಡ್ಬೇಕು ಅಂತ ಹೋಗ್ತಾ ಇರ್ತಾನೆ. ಅವಾಗ ವಿದ್ಯೆ ಮತ್ತೆ ಮುಂದಕ್ಕೆ ಹೋಗ್ಬಿಡ್ತಾಳೆ. ಅಲ್ಲ ನೀವು ಇವತ್ತು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಏನೇನೋ ಮಾಡ್ತಾ ಇದ್ದೀರಾ, ಯಾವ್ದ್ಯಾವ್ದೋ ರೀತಿ ನೋಡ್ತೀರಾ, ಏನೇನೋ ಮಾತಾಡ್ತಾ ಇದ್ದೀರಾ, ನನಗೊಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಅಮ್ಮಿ ಇನ್ನು ನನ್ನ ಕೈಯಲ್ಲಿ ತಡೆಯೋಕ್ಕಾಗೋದಿಲ್ಲ, ಇವತ್ತಾಗುತ್ತೆ ನಾಳೆ ಆಗುತ್ತೆ ನಾಡಿದ್ದಾಗುತ್ತೆ ಅಂತ ಕಾಯ್ತಾ ಇದ್ದೆ ಅಮ್ಮಿ, ಕಾದು ಕಾದು ನನಗಂತೂ ಸಾಕಾಗೋಗಿದೆ, ನಿನಗಂತೂ ಅರ್ಥ ಆಗ್ತಾ ಇಲ್ಲ, ನನಗಂತೂ ತಡೆಯೋಕ್ಕಾಗ್ತಾ ಇಲ್ಲ, ನೋಡಮ್ಮಿ ಇವತ್ತು ಏನೇನಿದೆನೋ ಎಲ್ಲದು ಕೂಡ ಕಕ್ಬಿಡ್ತೀನಿ, ಇವತ್ತು ನಾನು ಕುಡ್ದಿದ್ದೀನಮ್ಮಿ, ನಾನು ಕಕ್ಕೆ ಬಿಡ್ತೀನಿ ಅಂದಿದ ತಕ್ಷಣ, ಅಯ್ಯೋ ಹಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಆ ರೀತಿ ಏನಾದರೂ ಆದರೆ ಮನೆಯಿಂದ ಆಚೆ ಹೋಗಿ ಕಕ್ಕಿ, ಇಲ್ಲಾಂದರೆ ರೂಮ್ ಎಲ್ಲ ಗಲೀಜಾಗ್ಬಿಡುತ್ತೆ ಅಂದಿದ ತಕ್ಷಣ, ಅಮ್ಮಿ, ನಾನು ಕಕ್ತೀನಿ ಅಂದಿದ್ದು ಮನಸ್ಸಲ್ಲಿರೋ ಮಾತು ಕಣಮ್ಮಿ, ಅದನ್ನಾದರೂ ಅರ್ಥ ಮಾಡ್ಕೊ ಅಂತ ಹೇಳ್ತಾನೆ. ಇವತ್ತು ನನ್ನ ಮನಸ್ಸಲ್ಲಿರೋದು ಎಲ್ಲದನ್ನು ಕೂಡ ನಿನ್ನ ಹತ್ರ ಹೇಳ್ಕೊಳ್ತೀನಿ, ಇವತ್ತು ಅದೇನಾಗುತ್ತೋ ಆಗಲಿ ಅಂತ ಹೇಳ್ಬಿಟ್ಟು ಭದ್ರ ಕೂಡ ತುಂಬ ಪ್ರೀತಿ ಇದ್ದ ವಿದ್ಯಾ ಹತ್ರ ಬರ್ತಾನೆ. ವಿದ್ಯೆನ ಮುಟ್ಟಿದ ತಕ್ಷಣ ವಿದ್ಯೆಗಂತೂ ಭಯ ಶುರುವಾಗ್ಬಿಡುತ್ತೆ. ಇನ್ನೇನು ಭದ್ರನ ಕೂಡ ಹೋಗಿ ವಿದ್ಯೆಗೆ ಮುತ್ತು ಕೊಡಬೇಕು, ಸಡನ್ ಆಗಿ ಬೆಡ್ ಮೇಲೆ ಹಾಗೆ ಬಿದ್ದುಬಿಡ್ತಾನೆ. ಅಯ್ಯಪ್ಪ, ಅಂತೂ ಮಲಗ್ಬಿಟ್ರಲ್ಲ, ಅಷ್ಟು ಸಾಕು. ಅಲ್ಲ, ಇವತ್ತು ಏನೇನೋ ಮಾತಾಡ್ತಾ ಇದ್ರು, ನಮ್ಮಪ್ಪ ಕುಡ್ಕೊಂಡು ಬಂದ್ರೇ ನನಗಾಗೋದಿಲ್ಲ, ಅಂಥದ್ರಲ್ಲಿ ಇವ್ರು ಕುಡಿದು ಹತ್ರ ಬಂದ್ರೂ ಕೂಡ ನನಗೇನು ಅನಿಸ್ಲೇ ಇಲ್ಲ, ಏನಿದು ಈ ರೀತಿ ಅಂತ ಯೋಚನೆ ಮಾಡಿಬಿಟ್ಟು ಭದ್ರನ ನೀಟಾಗಿ ಮಲಗಿಸ್ತಾಳೆ. ಇನ್ನು ಬೆಳಗ್ಗೆ ಕೂಡ ಆಗುತ್ತೆ. ಭದ್ರ ಎದ್ದಿದ ತಕ್ಷಣ ಯಪ್ಪ, ಇದು ನನ್ನ ಅಮ್ಮಿ ಅಟ್ಟಿ ಮನೆ ತಾನೇ, ನಾನು ಇಲ್ಲಿಗೆ ಹೇಗೆ ಬಂದೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ತಲೆ ಅಂತೂ ತುಂಬಾ ನೋಯ್ತಾ ಇದೆ. ರಾತ್ರಿ ಏನಾಯ್ತೋ ಒಂದು ಕೂಡ ನೆನಪಿಲ್ಲ. ನೋಡಿದರೆ ನಾನು ಇಲ್ಲಿ ಬಂದು ಮಲಗಿದ್ದೀನಿ, ಏನಾಗಿದ್ದೀನೋ ಏನೋ ಅಂತ ಹೇಳ್ಬಿಟ್ಟು ಭದ್ರ ಕೂಡ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ವಿದ್ಯೆ ಕೂಡ ನೀರು ತಗೊಂಡು ಬರ್ತಾಳೆ. ನೋಡಿದರೆ ತುಂಬಾ ಕೋಪ ಮಾಡ್ಕೊಂಡಿರ್ತಾಳೆ. ಅಯ್ಯೋ ಅಮ್ಮಿ, ಅದನ್ನ ಯಾಕಮ್ಮಿ ಅಲ್ಲಿಟ್ಟಿದೀಯ, ಕೈಯಲ್ಲಿ ಕೊಡ್ಬೋದು ತಾನೆ ಅಂದಾಗ ಕೊಡೋಕೆ ಬಂದು ಮತ್ತೆ ವಾಪಸ್ ಹೋಗ್ತಾಳೆ. ತಗೋ ಅಂತ ಮತ್ತೆ ಕೊಡ್ತಾಳೆ. ಅಲ್ಲಮ್ಮಿ, ನಿಜವಾಗ್ಲೂ ಒಂದು ಗೊತ್ತಿಲ್ಲ, ಕೇಳ್ತೀನಿ ಹೇಳ್ತೀಯ ಅಂದಾಗ ಹ್ಞೂ ಕೇಳಿ ಅಂತ ಹೇಳ್ತಾಳೆ. ಅಲ್ಲಮ್ಮಿ, ಯಾಕೆ ಕೋಪ ಮಾಡ್ಕೊಂಡಿದ್ದೀ ಅಂತ ಭದ್ರೆ ಹೇಳ್ದಾಗ, ಹೌದಾ, ನಾನೇನು ಕೋಪ ಮಾಡ್ಕೊಂಡಿಲ್ಲ ಅಲ್ವಾ ಅಂತ ವಿದ್ಯಾ ಹೇಳ್ತಾಳೆ. ಅಮ್ಮಿ, ನೀನು ಇವಾಗ ಮಾತಾಡ್ತಾ ಇರೋದು ಕೋಪದಲ್ಲೇ ಕಣಮ್ಮಿ ಅಂತ ಭದ್ರೆ ಹೇಳಿದ ತಕ್ಷಣ, ಹೌದೌದು ಪಾಪ ನಿಮಗೆಲ್ಲ ಎಲ್ಲಿ ನೆನಪಿರುತ್ತೆ ಅಲ್ವಾ, ಓ ಅಮ್ಮಿ ಇಷ್ಟೊಂದು ಕೋಪದಲ್ಲಿ ಮಾತಾಡ್ತಾ ಇದ್ದಾಳೆ ಅಂದರೆ ಪಕ್ಕ ರಾತ್ರಿ ಏನೋ ಎಡವಟ್ಟಾಗಿರುತ್ತೆ, ಮೊದಲು ಅದೇನು ಅಂತ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು, ಅಮ್ಮಿ ಗೊತ್ತಿಲ್ಲದಕ್ಕೆ ತಾನೇ ಕೇಳ್ತಾ ಇರೋದು, ರಾತ್ರಿ ಏನಾಯ್ತಮ್ಮಿ, ನಾನೇನಾದರೂ ಮಾಡಿದ್ನಾ ಅಂತ ಕೇಳ್ತೇನೆ. ಹೌದೌದು ಪಾಪ ಮಾಡಿರೋರ್ಗೆ ತಾವೇನು ಮಾಡಿದ್ದೀವಿ ಅಂತ ಹೇಗೆ ಗೊತ್ತಿರುತ್ತೆ ಹೇಳಿ, ಮಾಡಿರೋ ಅವಾಂತರ ಒಂದ ಎರಡ, ಅಲ್ಲಿ ಅಮ್ಮಮ್ಮ ಕೋಪ ಮಾಡಿಕೊಂಡು ನಿಮಗೋಸ್ಕರ ಕಾಯ್ತಾ ಇದ್ದಾರೆ, ನೀವೇನಾದ್ರೂ ಇವತ್ತು ಹೊರಗೆ ಬಂದ್ರಿ ಅಂತ ಇಟ್ಕೊಳ್ಳಿ, ಅಮ್ಮಮ್ಮನ ಹತ್ರ ಸರಿಯಾಗಿ ಪೂಜೆ ಆಗುತ್ತೆ ಅಂದಿದ ತಕ್ಷಣ ಭದ್ರಾಗಂತೂ ಶಾಕ್ ಆಗಿಬಿಡುತ್ತೆ.
ನೀವು.
ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.